ಅಂತರರಾಷ್ಟ್ರೀಯ ಸಮ್ಮೇಳನದಲ್ಲಿ ಭಾಗವಹಿಸಿದ ಪೊನ್ನಂಪೇಟೆ ಪಿಡಿಒ ಪುಟ್ಟರಾಜು. ಬೆಂಗಳೂರಿನ ಇಂಟರ್ನ್ಯಾಷನಲ್ ಸೆಂಟರ್ನಲ್ಲಿ ಜರುಗಿದ ಸಮ್ಮೇಳನ ಲ್ಯಾಂಡ್ಫಿಲ್ ಕ್ಲೋಸ್ ವಿಷಯಕ್ಕೆ ಸಂಬಂಧಿಸಿದಂತೆ 16 ದೇಶಗಳ ಪಾಲ್ಗೊಳ್ಳುವಿಕೆ. ಭಾರತದಿಂದ ಪಾಲ್ಗೊಂಡ ಪೊನ್ನಂಪೇಟೆ ಪಿಡಿಒ ಪುಟ್ಟರಾಜು. 16 ದೇಶಗಳಿಂದ 200 ಪ್ರತಿನಿಧಿಗಳ ಪಾಲ್ಗೊಳ್ಳುವಿಕೆ. ಆರ್ಗ್ಯಾನಿಕ್ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪುಟ್ಟರಾಜು. ಹಸಿರು ದಳ ಮತ್ತು ಗಯಾ ಏಸಿಯಾ ಪೆಸಿಫಿಕ್ ಅವರ ಸಹಯೋಗದೊಂದಿಗೆ ನಡೆದ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಪೊನ್ನಂಪೇಟೆ ಲ್ಯಾಂಡ್ಫಿಲ್ ಯಶಸ್ವಿಯಾಗಿ ಮುಚ್ಚಿದ ಬಗ್ಗೆ ಅನುಭವ ಹಂಚಿಕೊಂಡ ಅಭಿವೃದ್ಧಿ ಅಧಿಕಾರಿ, ಪ್ರಶಂಸೆ ವ್ಯಕ್ತಪಡಿಸಿದ ವಿವಿಧ ದೇಶದ ಪ್ರತಿನಿಧಿಗಳು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.